ಬಿಹಾರ ರಾಜ್ಯದ ರಾಜಧಾನಿ ಪಾಟ್ನಾದಲ್ಲಿರುವ ಉತ್ತರ ಭಾರತದ ಅತಿ ಪ್ರಸಿದ್ಧ ಹನುಮಾನ್ ದೇವಾಲಯಗಳಲ್ಲಿ ಒಂದಾದ ಪಾಟ್ನಾ ಮಹಾವೀರ ಮಂದಿರಕ್ಕೆ ಸ್ವಾಗತ. ಪಾಟ್ನಾ ಜಂಕ್ಷನ್ ರೈಲು ನಿಲ್ದಾಣದ ಪಕ್ಕದಲ್ಲೇ ಇರುವ ಈ ಕ್ಷೇತ್ರಕ್ಕೆ ಪ್ರತಿದಿನ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಈ ದೇವಾಲಯದ ವಿಶೇಷತೆ ಏನೆಂದರೆ, ಇಲ್ಲಿ ಗರ್ಭಗುಡಿಯಲ್ಲಿ ಹನುಮಂತನ ಎರಡು ವಿಗ್ರಹಗಳಿವೆ. ಒಂದು ಶಿಷ್ಟರಕ್ಷಣೆಗಾಗಿ, ಮತ್ತೊಂದು ದುಷ್ಟ ಶಿಕ್ಷಣೆಗಾಗಿ. ಇಲ್ಲಿನ ನೈವೇದ್ಯಂ ಎಂಬ ಪ್ರಸಿದ್ಧ ತಿರುಪತಿ ಲಾಡು ಮಾದರಿಯ ಪ್ರಸಾದವು ಬಹಳ ವಿಶಿಷ್ಟವಾಗಿದೆ. ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುವ ಈ ಸಂಕಟಮೋಚನ ಹನುಮಂತನು ಕೋಟ್ಯಾಂತರ ಜನರ ನಂಬಿಕೆಯ ಕೇಂದ್ರ. ವರದಿಗಳ ಪ್ರಕಾರ ಮಹಾವೀರ್ ಮಂದಿರದ ಹುಂಡಿಯ ಸಂಗ್ರಹ ಮುನ್ನೂರ ಐವತ್ತರಿಂದ ನಾನೂರು ಕೋಟಿ ರೂಪಾಯಿಗಳಷ್ಟು ಇರುತ್ತದೆ. ಉಚಿತವಾಗಿ ಕ್ಯಾನ್ಸರ್ ಚಿಕಿತ್ಸೆ ನೀಡಲು ದೇವಸ್ಥಾನದ ಟ್ರಸ್ಟ್ ಮಹಾವೀರ್ ಕ್ಯಾನ್ಸರ್ ಸಂಸ್ಥಾನ ಎಂಬ ಬೃಹತ್ ಕ್ಯಾನ್ಸರ್ ಆಸ್ಪತ್ರೆಯನ್ನು ನಡೆಸುತ್ತಿದೆ. ದೇವಾಲಯದ ಆದಾಯದ ಸಿಂಹಪಾಲು ಇದಕ್ಕೆ ಬಳಕೆಯಾಗುತ್ತದೆ.
ಪವನ ತನಯ ಸಂಕಟ ಹರನ, ಪವನ ತನಯ.